ಹಾಯ್ ಸ್ನೇಹಿತರೆ, ಎಲ್ಲರಿಗೂ welcome to my channel. Shivamogga ಕಡಲೆಕಾಳು ಮಾರ್ಕೆಟ್ ಬೆಲೆ 5600 ರೂಪಾಯಿಂದ 6300 ರೂಪಾಯಿ. ರಾಯಚೂರು ಕಡಲೆಕಾಳು ಮಾರ್ಕೆಟ್ ಬೆಲೆ 5700 ರೂಪಾಯಿಂದ 6119 ರೂಪಾಯಿ. ಚಿತ್ರದುರ್ಗ ಕಡಲೆಕಾಳು ಮಾರ್ಕೆಟ್ ಬೆಲೆ 5389 ರೂಪಾಯಿಂದ 6011 ರೂಪಾಯಿ. ರಾಮದುರ್ಗ ಕಡಲೆಕಾಳು ಮಾರ್ಕೆಟ್ ಬೆಲೆ 5729 ರೂಪಾಯಿ. ಕೊಟ್ಟೂರು ಕಡಲೆಕಾಳು ಮಾರ್ಕೆಟ್ ಬೆಲೆ 5775 ರೂಪಾಯಿ. ದಾವಣಗೆರೆ ರಾಗಿ ಮಾರ್ಕೆಟ್ ಬೆಲೆ 2087 ರೂಪಾಯಿಂದ 3800 ರೂಪಾಯಿ. ಶಿವಮೊಗ್ಗ ರಾಗಿ ಮಾರ್ಕೆಟ್ ಬೆಲೆ 3900 ರೂಪಾಯಿ. ಕೊಟ್ಟೂರು ರಾಗಿ ಮಾರ್ಕೆಟ್ ಬೆಲೆ 2836 ರೂಪಾಯಿಂದ 3251 ರೂಪಾಯಿ. ಮಡಿಕೇರಿ ಕರಿಮೆಣಸು ಮಾರ್ಕೆಟ್ ಬೆಲೆ 30,026 ರೂಪಾಯಿಂದ 49,346 ರೂಪಾಯಿ. ಸೋಮವಾರಪೇಟೆ ಕರಿಮೆಣಸು ಮಾರ್ಕೆಟ್ ಬೆಲೆ 39,000 ರೂಪಾಯಿಂದ 66,000 ರೂಪಾಯಿ. ಕೊಪ್ಪ ಕರಿಮೆಣಸು ಮಾರ್ಕೆಟ್ ಬೆಲೆ 39,600 ರೂಪಾಯಿಂದ 71,000 ರೂಪಾಯಿ. ಶಿರಸಿ ಕರಿಮೆಣಸು ಮಾರ್ಕೆಟ್ ಬೆಲೆ 62,289 ರೂಪಾಯಿಂದ 71,039 ರೂಪಾಯಿ.
ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.